ಹೌದು.
ಈಗ ತಿಳಿಸುವುದೇನಪ್ಪ ಅಂತ ಕೇಳಿದ್ರೆ,
ಹಾ. ಏನ್ರಿಪ್ಪ?
ಮಾನವ ಜನ್ಮಕ್ಕ ಬಂದಿ ಶಿಸ್ತ ವ್ಯರ್ಥಗಳಿಯಬೇಡು ಇದನ್ನು ಹೊತ್ತ, ಜೀವನದೊಳಗ ಆಗಬೇಡ ಸ್ವಾರ್ಥ, ನಂಬಿಗಿಟ್ಟು ನಡೆಯುವ ನೀನು ಮುತ್ಯಾರಾವುತರೇನ ಪಾದಕ ಯಾವತ್ತು ನಿರುತ್ತ ಅಂತ ಹೇಳ್ತಾರೆ.
ಹೌದು. ಹಾ. ಹೌದು ಹೌದು.
ಗುರುವಿನ ಮಹಿಮಾ ಗುರುವಿನ ಲೀಲಾ ಯಾರಿಗೆ ತಿಳಿದಿಲ್ಲ.
ಹೌದು ಹೌದು.
ಯಾಕಂದ್ರೆ ಆ ಭಗವಂತನಲ್ಲಿ ಎಷ್ಟು ಶಕ್ತಿ ಐತಿ, ಅವ ಹ್ಯಾಂಗ ಅದರಿರ್ತಕ್ಕಂಥದ್ದು ನಾವು ನರಮಾನವರು
ಯಾಕೆ ಬಗೋಣ? ಹೌದಾ? ಯಾರಿಗೆ ಹತ್ತಿಲ್ಲ ನೆಲಿ,
ಯಾರಿಗೆ ಹತ್ತಿಲ್ಲ, ಯಾರಿಗೆ ತಿಳಿದಿಲ್ಲ.
ಹೌದು.
ಯಾರಿಗೆ ಏನು ಕೊಡಬೇಕಾಗ್ಯದ ಅವರ ಅಟ್ಟಕ್ಕೆ ಕೊಟ್ಟಾನ, ಯಾವನಿಗೆ ಏನು ಬಿಡ್ಬೇಕು ಅವನ ಅಟ್ಟಕ್ಕೆ ಬಿಟ್ಟಾನ.
ಹೌದು ಹೌದು. ಹೌದು.
ಯಾಕಂತ ಕೇಳಿದ್ರೆ ಯಾವನಿಗೆ ಮುಂದಕ್ಕೆ ತರಬೇಕನ್ನೋದು ಶಕ್ತಿ ಅವನಲ್ಲಿ ಐತಿ, ಯಾವನಿಗೆ ಹಿಂದಕ್ಕೆ ಒಯ್ಬೇಕನ್ನೋದು ಶಕ್ತಿ ಅವನಲ್ಲಿ ಐತಿ, ಯಾವನಿಗೆ ಮುರಿದು ಮುಟ್ಟಿಗೆ ಮಾಡಿ ಕೇಸಿಂದ ಆ ಕಡೆ ಕಳಿಸೋದು ಅವನಲ್ಲಿ ಐತಿ.
ಹೌದು. ಹೌದು. ಹೌದು ಹೌದು.
ಯಾಕಂತ ಕೇಳಿದ್ರೆ ಇದು ನಸ್ವರ ಶರೀರ.
ಹಾ.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೇವಪ್ಪ ಅಂತಂದ್ರ ಯಾಕಂತ ಕೇಳಿದ್ರ ಇದು ಮಾಯಾ ಅನ್ನತಕ್ಕಂಥದ್ದೊಂದು ಸಂಸಾರದೊಳಗೆ ಬಿದ್ದೆವು.
ಹೌದು. ಹೌದು.
ಇದು ಮಾಯದ ಸಂಸಾರ ನಮಗ ನಿಮಗ ಬೆನ್ನು ಹತ್ಯದ.
ಹಾ ಹಾ. ಹೌದು ಹೌದು.
ಯಾಕಂತ ಕೇಳಿದ್ರೆ ಈ ಮಾಯಾ ಸಂಸಾರದೊಳಗೆ ಎಷ್ಟೆಷ್ಟೋ ಮಂದಿ ಏನೇನೋ ಆಗಿ ಹೋಗ್ಯಾರ, ಏನೇನೋ ಮಾಡಿಬಿಟ್ಟಾರ.
ಆಗಳ ಹೇಳಿದ್ರ ನಮ್ಮ ಗುರುನಾಥ್ ಸರ್,
ಅದು ಹೇಳಿದ್ರಲ್ಲ ಸರ್,
ಯಾರಿಗೆ ಬಿಟ್ಟಿಲ್ಲ ಇದು ಮಾಯಾ.
ಅದಕ್ಕೆ ಯಾರಿಗೆ ಬಿಟ್ಟಿಲ್ಲ.
ಹೌದು.
ಹಿಂದಿನ ದಿನಮಾನದಲ್ಲಿ ಹಾಡ್ತಿದ್ರು ಯಾರು?
ಹಾ ಹಾ.
ನಮ್ಮ ಸಿರಸಾಲಣ್ಣರು, ಬಿಜ್ಜರಗಿ ಮುತ್ಯಾರು ಹಾಡ್ತಿದ್ರು.
ಯಾರಿಪ್ಪ? ಮುತ್ಯಾರು. ಹೌದು.
ಏನಂತಂದ್ರ ಗುರುವಿನ ಧ್ಯಾನ ಮಾಡ್ರಪ್ಪ, ಗುರುವಿನ ಧ್ಯಾನ ಮಾಡಿದ್ರೆ ಅಂದ್ರೆ ನಿಮ್ಮದು ಮನಸ್ಸಿನೊಳಗಿರ್ತಕ್ಕಂಥದ್ದು ಎಲ್ಲಾನು ತೊಳೆದು ಹೋಗುತ್ತದೆ, ನೀವು ಚೊಕ್ಕ ಮುತ್ತಾಗ್ತೀರ ಅಂತ ಹೇಳ್ತಿದ್ರು.
ಹೌದು. ಹೌದು.
ಹೆಂಗೆ ಹಾಡ್ತಿದ್ರು ಅಂದ್ರೆ, ಗುರು ಭಕ್ತಿ ಮೊದಲ ಮಾಡೋ, ಸದ್ಗುರುವಿನ ಹುಡುಕ್ಯಾಡೋ, ಗುರು ಭಕ್ತಿ ಮೊದಲ ಮಾಡೋ, ಸದ್ಗುರುವಿನ ಕೊಂಡಾಡೋ.
ಹೇಗ್ರಿಪ್ಪ?
ಕೇಶ ಜನ್ಮಯದ ಮೋಸ ಮಾಡತದ, ಕೇಶ ಜನ್ಮಯದ ಮೋಸ ಮಾಡತದ, ಪಾಸಿ ಮಾಡತದ, ಸುಳ್ಳ ಹೇಳತದ, ಕೆಟ್ಟ ಮಾಡತದ, ಸೋಸೆ ಚರ ಮಾಡ, ಗುರು ಭಕ್ತಿ ಮೊದಲ ಮಾಡೋ, ಸದ್ಗುರುವಿನ ಹುಡುಕ್ಯಾಡೋ, ಗುರು ಭಕ್ತಿ ಮೊದಲ ಮಾಡೋ, ಸದ್ಗುರುವಿನ ಕೊಂಡಾಡೋ. ಇನ್ನೊಂದು ಹೇಳ್ತಿದ್ರು.
ಏನ್ರಿಪ್ಪ?
ಮಾಯದೊಳಿ ಇಸ ಬೀಳಬ್ಯಾಡ, ಅದರಾಗ ತಿರುಗಲ ಮಡಿ ಐತ. ಮಾಯದೊಳಿ ಇಸ ಬೀಳಬ್ಯಾಡ, ಅದರಾಗ ತಿರುಗಲ ಮಡಿ ಐತ. ತಿರುಗಲ ಮಡಿನೊಳಗ ತಿರು ತಿರುಗಿ ಬೀಳತೀದಿ.
ಹೌದು.
ತಿರುಗಲ ಮಡಿನೊಳಗ ತಿರು ತಿರುಗಿ ಬೀಳತೀದಿ. ಚಿತ್ತೊಮ್ಮೆ ಡಬ್ಬೊಮ್ಮೆ, ಚಿತ್ತೊಮ್ಮೆ ಡಬ್ಬೊಮ್ಮೆ ಸೋಸೆ ಚರ ಮಾಡ, ಗುರು ಭಕ್ತಿ ಮೊದಲ ಮಾಡೋ, ಸದ್ಗುರುವಿನ ಹುಡುಕ್ಯಾಡೋ, ಗುರು ಭಕ್ತಿ ಮೊದಲ ಮಾಡೋ, ನನ್ನಪ್ಪನ ಹುಡುಕ್ಯಾಡೋ.
ಹೌದು.
ಎಂತ ಪದ ಹಾಡ್ತಿದ್ರು. ಈಗೆಲ್ಲ ಬಂದವರು ಒಂದು ನಕಲಿ ನಕಲಿ ಪದ, ಜಾನಪದ ಬಂದು ಬಿಟ್ಟವು.
ಹೌದು. ಬರೇ ಜಾನಪದ.
ಇರಲಿ.
ಹೌದು.
ಅದಕ್ಕೆ ಇದು ನಶ್ವರ ಶರೀರ ಒಂದು ದಿವಸ ನಾಶಕ್ಕೆ ಹೋಗುತ್ತದೆ.
ಹೌದು.
ಅದಕ್ಕೆ ಸುಪರಿಸ್ಥಿತಿ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬೇರು ಹೊಡೆದಿರ್ತಕ್ಕಂಥ, ಸಾಹಿತ್ಯದ ಸರ್ದಾರ್ ಅನಿಸಿಕೊಂಡಿರ್ತಕ್ಕಂಥ, ಮಾತಿನ ಮುತ್ತನಿಸಿಕೊಂಡಿರ್ತಕ್ಕಂಥ, ಪುರಾಣ ಪುಸ್ತಕ ಬಹಳ ಓದಿರ್ತಕ್ಕಂಥವ್ರು.
ಯಾರಿಪ್ಪ? ಹಾ. ಹೌದು. ಹೌದು.
ಯಾಕಂತ ಕೇಳಿದ್ರೆ ಮಾತ ಬಹಳ ಚಂದ ಹೇಳ್ತಾರ ಅವರು.
ಹೌದು ಹೌದು.
ಯಾವ ಪಡಗನೂರ ಗ್ರಾಮದ ಗುರುನಾಥ್ ಸರ್.
ಗುರುನಾಥ್ ಸರ್. ಹೌದು.
ಬಹಳ ಮಾರ್ಮಿಕ ಆಗಿರ್ತಕ್ಕಂಥ ಮಾತು ಹೇಳಿದ್ರು.
ಹೌದು ಹೌದು.
ಯಾಕಂದ್ರೆ ನೂಲಿ ಚೆನ್ನಯ್ಯ ಮತ್ತು ನಮ್ಮ ಮಡಿವಾಳ ಮಹಾಸಿದೇವರ, ಹಿಂಗೆ ಎಲ್ಲರೂ ಇಂತಿಂತ ಜನಸ್ಯಾರ, ಇಂತಿಂತ ಮಹಾತ್ಮರು ಶರಣರು ಊರ ಅಂತಕ್ಕಂಥ ಮಾತು ಬಹಳ ಚಂದ ಹೇಳಿದ್ರು.
ಹೌದು. ಹೌದು. ಹೌದು ಹೌದು.
ಯಾಕಂತ ಕೇಳಿದ್ರೆ ಬಹಳ ಚಂದ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದ್ರು.
ಕಲ್ಸೋರಿಗೆ ಕಲೀಲವ್ರಿಗೆ ಭಾಳ ಬಿಡಿಸ್ತದ ಬಂಗಡ.
ಬಹಳ ವ್ಯತ್ಯಾಸ ಆಗ್ತದೆ. ಯಾಕಂತ ಕೇಳಿದ್ರೆ ಕಲ್ತವ್ರ ದಾರಿನೇ ಬೇರೆ, ಕಲಿಲಾರ್ದವ್ರು.
ಹೌದು. ಕಲೀಲವ್ರ ದಾರಿ ಬೇರೆನೆ.
ಯಾಕಂದ್ರೆ ಕಲ್ತವ್ರಿಗೆ ಕಲ್ಯಾರ್ದವ್ರಿಗೆ ಬಹಳ ಬಿಡಿಸ್ತದ.
ಭಾಳ ಅಂತ್ರ ಗಜ ಗಜನ ಅಂತ್ರ ಪರ್ಕದ ಭಾಳ.
ಗಜ ಗಜ ಅಂತ ಆಗತ್ತದ. ಬಹಳ ಅವರು ಎರಡೇ ಮಾತು ಮಾತಾಡಿದ್ರ ಸುದ್ದಕ್ಕೆ ಬಹಳ ಮುತ್ತಿನಂತ ಮಾತು ಮಾತಾಡ್ತಾರ ಅವ್ರು.
ಹೌದು ಹೌದು.
ಅದಕ್ಕ ಲಕ್ಷಾಣ ಸಿದ್ಧಲಿಂಗ ಮಹಾರಾಜರು ಹೇಳಿದ್ರು, ಮುಗುಳುಕೋಡ ಯಲ್ಲಲಿಂಗ ಮಹಾರಾಜರು ಹೇಳಿದ್ರು.
ಹಾ. ಹೌದು.
ಅದೇ ರೀತಿಯಾಗಿ ಸುಪ್ರಸಿದ್ಧ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥ ನಮ್ಮ ಜೋಡಿನೇ ಹಾಡ್ಕೋತ ಬಂದಿರತಕ್ಕಂಥ ನಮ್ಮ ಮಡ್ಡು ಮಾಸ್ತರ್ ಬಹಳ ಚಂದ ಅವರು ಬಹಳ ಪದ್ಯವನ್ನು ಹಾಡ್ಕೋತ ಹೊಂಟಾರೆ.
ಹೌದು
ಏನೋ ಹಾಲು ಮಡ್ಡಿ ಸಿದ್ಧ ಗುರು ರೇವಣ ಸಿದ್ದೇಶ್ವರ ಆಶೀರ್ವಾದದಿಂದ ಹಿಂಗೆ ಹೊಂಟದ.
ಬಾಳ
ಯಾಕಂತ ಕೇಳಿದ್ರೆ ಗುರುನಾಥನ ಆಶೀರ್ವಾದ ಇದ್ರೆ ಮಾತ್ರ ಸಂಘ ಹಿಂಗ ನಡೀತದ.
ಭಾಳ ದಿನ ಮೇಳದವು ಬಾಗಣ ಎರಡು.
ಭಾಳ ದಿನ ಆಯ್ತು.
ಹೌದು.
ಗುರುವಿನ ಆಶೀರ್ವಾದ ಇರ್ಲಿಕ್ಕಂದ್ರೆ ಸಂಘ ನಡೀಲಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಇದು ಭಂಡಾರಲ್ಲ, ಇದು ಬಂಧಾನದ.
ಹೇಳ್ಯಾರ ಸರ್ ಅಗಳೇ.
ಹಾ, ಹಾಗಾದ್ರೆ ಹೇಳೇ ಬಿಟ್ಟಾರ.
ಹೌದು.
ಭಂಡಾರ ನಂಬಿ ಯಾರು ನಡೀತಾರ ಅವ್ರ ಮನೆ ಒಳಗೆ ಬಂಗಾರ ಆಗಿರ್ತದೆ.
ಹೌದು.
ಭಂಡಾರಕ್ಕೆ ಯಾರು ಧಿಕ್ಕಾರ ಮಾರ ನಡೀತದ ಅವರಿಗೆ ಮನೆ ದಿಕ್ಪಾಲಾಗಿ ಹೋಗಿಬಿಟ್ಟದ.
ಮನಿ ದಿಕ್ಕು ಪಾಲಾಗಿ ಹೋಗ್ಯದ.
ಅವ್ರು ಊರಾಗೆ ಏನಿರೋದಿಲ್ಲ, ಅವ್ರು ಎಲ್ಲಿ ಹೋಗ್ತಾರ ಗೊತ್ತಿಲ್ಲ.
ಹೌದು.
ಹಂಗ ಮಾಡಿಬಿಟ್ಟದ ಭಂಡಾರ ಮಹಿಮ ಭಾಳ ಕೆಟ್ಟದ.
ಹೌದು. ಹಾ.
ಎಂತೆಂಥವ್ರು ಯಾಕಂತ ಕೇಳಿದ್ರೆ ನಮ್ಮ ಇಂಗಳೇಶ್ವರ ಸಿರಸಾಲಣ್ಣವರು, ಬಿಜ್ಜರಿಗೆ ಅವರು, ಮತ್ತ ಹೈನಾಳ ಚಂದ್ರಮೂರ್ತಿಯವರು, ಜೌರಿಗೌಡರು, ಮತ್ತ ನಮ್ಮ ಯಾರಪ್ಪ ಅಂತ ಕೇಳಿದ್ರೆ ಸೋನಾಳ ಹನುಮಂತ ಗೌಡರು, ನಮಾಡಿ ತುಕಾರಾಮ್ ಮಹಾರಾಜರು, ಏನ ದೊಡ್ಡ ದೊಡ್ಡ ಕಲಾವಂತರು ಸುದ್ದಕ್ಕೆ ಹೆಂಗ್ ಹಾಡ್ತಾರಂತ ಕೇಳಿದ್ರೆ ಅವ್ರ ಮಾತು ಕೇಳಿದ್ರೆ ಅಗ್ದಿ ಹೆಂಗಂದ್ರೆ ಪಟ್ಟನ ಕಾಳ ಕರಗಬೇಕು ಅಂತ ಮಹಾತ್ಮರ ಸುದ್ದಕ್ಕೆ ಭಗವಂತನ ಸೇವವನ್ನು ಮಾಡ್ತಾರೆ.
ಹಾ. ಜೌರಿಗೌಡರು. ಹೌದು. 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 ಹೌದು.
ಏನೋ ಗುರುನಾಥನ ಆಶೀರ್ವಾದ ಐತಿ.
ಹಾ.
ಅದಕ್ಕೆ ಯಾಕಂತ ಕೇಳಿದ್ರೆ ಒಂದು ಮಾತು ಹೇಳ್ಬೇಕಾಗ್ಯದ.
ಏನ್ ಮಗಣ?
ನನ್ನಪ್ಪ ಲಕ್ಷಣ ಸಿದ್ಧಲಿಂಗ ಮುತ್ಯಪ್ಪ ಅಂತಂದ್ರೆ ಸಾಧಾರಣ ವ್ಯಕ್ತಿಯವಲ್ಲ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಹಾಲ ಮತದೊಳಗೆ ಹುಟ್ಟಿ ಮುಗುಲೆತ್ತರ ತನ ಕೀರ್ತಿ ಹೋಯಿತು.
ಹುಟ್ಟಿ ಹಾ ಹಾ.
ಯಾಕ? ಗುರುವಿನ ಆಶೀರ್ವಾದದಿಂದ.
ಹೌದು.
ಯಾಕ? ಲಕ್ಷಣ ಸಿದ್ಧಲಿಂಗ ಮುತ್ಯನ ಆಶೀರ್ವಾದದಿಂದ.
ಹೌದು.
ಒಂದು ದಿವಸ ಏನಾಯ್ತಪ್ಪ ಅಂತ ಕೇಳಿದ್ರೆ
ಹಾ.
ಲಕ್ಷಣ ಗ್ರಾಮಕ್ಕೆ ಸಾವಿರಾರು ಶಿಷ್ಯರು ಹೋಗ್ತಿದ್ರು.
ಹೌದು.
ಎದಕ್ಕೆ ಹೋಗ್ತಿದ್ರು?
ಎದಕ್ರೀಪ?
ನಮಗೆ ದೀಕ್ಷಾ ಕೊಡ್ರಿ ಗುರುಗಳ, ನಮಗೆ ಉಪದೇಶ ನೀಡ್ರಿ, ನಮಗೆ ಉಪದೇಶ ನೀಡ್ರಿ ಅಂತ ಹೇಳಿ ಕಿಶಿಂದ ಹೋಗ್ತಿದ್ರು.
ಹೌದು. ಹೌದು. ಹಾ ಹಾ.
ಅವಾಗ ಸಿದ್ದಪ್ಪ ಮುತ್ಯರು ಹೇಳಿದ್ರು ಒಂದು ದಿವಸ, ಇವರು ಶಿಷ್ಯರು ಹಿಂಗಾದ್ರೆ ನನ್ನ ಬೆನ್ನ ಬಿಡುದಿಲ್ಲ, ಇವ್ರು ಒಂದು ಕೆಲಸ ಹೇಳ್ಬೇಕಂದ್ರ ಅವ್ರು.
ಹೌದು. ಹಾ ಹಾ. ಏನ್ರಿಪ್ಪ?
ಏನು ಕೆಲಸ ಹೇಳ್ಬೇಕಂದಾಗ, ನೋಡ್ರಪ್ಪ, ನೀವೇ ಉಪದೇಶ ಕೊಡೋದು ನನಗೆ ಬೆನ್ನು ಹತ್ತೀರಿ.
ಹಾ. ಹೌದು.
ಉಪದೇಶ ಕೊಡಬೇಕಾದ್ರೆ ಅದು ಸಂತನ ಮಾಲಲ್ಲ, ಅದು ಬೆಲ್ಲ ಕಾಯಿಪಲ್ಲೆ ಮಾಲಲ್ಲ.
ಹೌದು ಹೌದು. ಹೌದು.
ಗುರುವಿನ ಗುಲಾಮಾಗಿ ಆ ರೀತಿಯಾಗಿ ದುಡಿದ್ರಪ್ಪ ಅಂತಂದ್ರೆ ಉಪದೇಶ ಕೊಡ್ಲಾಕ ಬರ್ತದೆ, ಹಂಗೆ ಕೊಡ್ಲಾಕ ಬರೋದಿಲ್ಲ ಅಂತ ಹೇಳಿದ್ರು.
ಹೌದು.
ಅವ್ರಂದ್ರು ನೋಡ್ರಿ, ನೀವು ಹೇಳ್ದಂಗ ನಾವು ಕೇಳ್ತೇವೆ, ನಮಗೆ ಉಪದೇಶ ಮೊದಲು ಕೊಡ್ರಿ ಅಂದ್ರು.
ಹಾ ಹಾ.
ಏನ್ ಹೇಳಿದ್ರು ಸಾವಿರಾರು ಶಿಷ್ಯರು ಬಿಡ್ಲಿಲ್ಲ.
ಹೌದು.
ಅವಾಗ ಸಿದ್ಧಲಿಂಗ ಮಹಾರಾಜರು ಒಂದು ನಿರ್ಧಾರಕ್ಕೆ ಬಂದರು.
ಏನಂತ?
ಇವರು ಶಿಷ್ಯರು ನನ್ನ ಬೆನ್ನ ಬಿಡುದಿಲ್ಲ ಅಂತೇಳಿ ಇವ್ರು ಒಂದು ಕೆಲಸ ಹೇಳ್ಬೇಕಂತೇಳಿ ಹೇಳಿದ್ರು ಅವರು.
ಹೌದು.
ಅವಾಗ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಈ ಮಠದ ಮುಂದೆ ಒಂದು ತೆಗ್ಗವನ್ನು ತೋಡ್ರಿ ಅಂದ್ರ ಅವ್ರು.
ಹೌದು ಹೌದು.
ಒಂದು ತೆಗ್ಗವನ್ನು ತೋಡ್ರಿ, ಅದರ ಒಳಗೆ 3 ದಿವಸ ಯಾವ ಇರ್ತಾನ ಮಣ್ಣಾಗ, ಮ್ಯಾಲ ಮಣ್ಣು ಮುಚ್ಚಿ ಬಿಡವನ, 3 ದಿವಸ ಯಾವ ಇರ್ತಾನ ಅವನಿಗೆ ನಾವು ಉಪದೇಶ ಕೊಡವ ಅಂತ ಹೇಳಿದ್ರು ಅವರು.
ಹೌದು. ಹೌದು. ಹೌದು ಹೌದು.
ಅವಾಗ ಹೇಳ್ದಾಗ ಓಸು ಸಾದ್ರ ಬಿಟ್ಟು ಓಡ್ ಹೋಗ್ಬಿಟ್ರು.
ಹಾ ಹಾ.
ಒಬ್ಬರು ನಿಂದಿರ್ಲಿಲ್ಲ ಅಲ್ಲಿ.
ಹೌದು.
ಎಲ್ಲಿಂಗ ಮಹಾರಾಜ ಸುಮ್ಮ ಕೂತಿದ್ದ.
ಹಾ.
ಯಾಕಪ್ಪ ಎಲ್ಲರೂ ಓಡೋಗ್ಯಾರ, ಸುಮ್ಮ ಕೂತಿಯಲ್ಲ ಅಂದ ಯಲ್ಲಿಂಗ ಮಹಾರಾಜ.
ನಿಂದೇನಂತ ಹೇಳು.
ಸಿದ್ಧಲಿಂಗ ಮಹಾರಾಜರಿಗೆ ಗೊತ್ತಿತ್ತು ತಿರುಕಾಲವ್ಯಾನಿ ಇದು ಸುಟ್ಟದ ಗಡಿಗೆ ಅಂತ ಗೊತ್ತಿತ್ತು.
ಹೌದು. ಹಾ ಹಾ.
ಯಾಕಂದ್ರೆ ಒಂದು ಬಿಟ್ಟು ಅದು ಹೆಂಡ್ರನ್ನ ಆಳಿ ಪ್ರಪಂಚವನ್ನು ಸಾಕು, ಪ್ರಪಂಚದ ಅಂಗಿಯನ್ನು ಹರಿದು, ಗುರುವೇ ನಿನ್ನ ಬಿಟ್ಟು ನನ್ನ ಗತಿ ಇಲ್ಲ ಅಂತೇಳಿ ಬಂದಾನ ಅಂದೊಳಕ್ಕೆ ಒಂದು ಸುಟ್ಟದ ಗಡಿಗೆ ಅಂತ ತಿಳ್ಕೊಂಡು, ಯಾಕಪ್ಪ ಎಲ್ಲಪ್ಪ ಮತ್ತೆ ಎಲ್ಲರೂ ಹೋಗ್ಯಾರ, ನೀ ಏನು ಮಾಡ್ತಂದಾಗ ಗುರುವೇ ಅಂದ.
ಹೌದು. ಹೌದು. ಹಾ ಹಾ. ಹೌದು.
ಯಪ್ಪ ನಿನ್ನ ದಯ ಇತ್ತಪ್ಪ ಅಂತಂದ್ರೆ, ನಿನ್ನ ದಯ ಇತ್ತಂದ್ರೆ ನನ್ನ ಹೂಣ ಆಮೇಲೆ ನೀ ನೋಡಂದ.
ಹೌದು.
ಯಾಕಾಗಲ್ಲಕತ್ತೇಳಿ ಕ್ಷಣ ತೆಗ್ಗವನ್ನು ತೆಗೆದು ಗೋರಿಯನ್ನು ಮಠದ ಮುಂದೆ ಗೋರಿಯನ್ನು ತೆಗೆದು ಎಲ್ಲಪ್ಪ ಮಹಾರಾಜರಿಗೆ ಹೊಗಳುದು, ಮ್ಯಾಲ ಮಣ್ಣು ಮುಚ್ಚಿಬಿಟ್ರು.
ಹೌದು. ಹಾ ಹಾ.
ಮೂರರಿಂದ ಆಯ್ತು.
ಹೌದು.
ಮೂರರಿಂದ ಮ್ಯಾಲ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ಏ ಎಲ್ಲಪ್ಪ ಸತ್ತ ಮೇಲೆ ಜೀವಂದ್ರ ತೆಗೆದು ಹೊರಗ ಅಂದ್ರು.
ಏನಂತ? ಹೌದು.
ಆವಾಗ ಮಣ್ಣು ತೆಗೆದು ಬಿಟ್ರು.
ಹಾ ಹಾ.
ಜೈ ಸಿದ್ಧಲಿಂಗ ಅಂತೇಳಿ ಎಲ್ಲಿಂಗ ಮಹಾರಾಜರ ಮಣ್ಣಂತ ಎದ್ದು ಬಿಟ್ರು.
ಹೌದು ಹೌದು.
ಯಾಕಂದ್ರೆ ಗುರುವಿನಲ್ಲಿ ಅಂತ ಶಕ್ತಿ ಐತಿ.
ಹೌದು.
ಅದಕ್ಕೆ ಎಲ್ಲ ಲಿಂಗ ಮಹಾತ್ಮರದೊಂದು ಚರಿತ್ರೆಯನ್ನು ಹಾಡಿ ಮುಂದೆ ಸುಪ್ರಸಿದ್ಧ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥ ನಮ್ಮ ಗುರುನಾಥ ಮಾಸ್ತರ್ ಭಾಳ ಚಂದ ಮಾತಾಡ್ತಾರೆ ಮತ್ತು ನಮ್ಮ ಮಡ್ಡು ಮಾಸ್ತರ್ ಭಾಳ ಚಂದ ಹಾಡ್ತಾರೆ.
ಹಾ ಹಾ. ಹೌದು.
ಯಾಕಂದ್ರೆ ಭಾಳ ದಿನ ಕಾರ್ಯಕ್ರಮ ಮಾಡ್ಕೊತ ಬಂದಾರ ಅವರು.
ಹಾ.
ಇರಲಿ, ಇವತ್ತಿನ ದಿವಸ ಯಾಕಂತ ಕೇಳಿದ್ರೆ ಪ್ರತಿ ವರ್ಷದಂತೆ ನಮ್ಮ ಅಪ್ಪನ ಜಾತ್ರೆ 2 ಸಲ ನಡೀತದ.
ಹೌದು ಹೌದು ಸರ್ ಹೇಳಿದ್ರೆ
ಶೆಟ್ಟಿ ಹಾಗಾದ್ರೆ ಹೇಳ್ಯಾರ, ಶೆಟ್ಟಿ ಜಾತ್ರೆಗೊಮ್ಮೆ ಸೀಗಿ ಹುಡುಗಿಗೊಮ್ಮೆ.
ಹೌದು. ಹೌದು.
ಶೆಟ್ಟಿ ಜಾತ್ರೆಗೆ 7 ದಿವಸ ಈ ಕುಡಿಯಾಗಿರ್ತಾನೆ, ಸೀಗಿ ಹುಡುಗಿಗೆ 5 ದಿವಸ ಇರ್ತಾನೆ.
ಹೌದು. ಹೌದು.
ನನ್ನಪ್ಪ ಸೀಗಿ ಹುಡುಗಿಗೆ ಬಂಡಿ ಮ್ಯಾಗ ಕೂತು, ಕುದುರೆ ಮ್ಯಾಲ ಕೂತು ಬರ್ತಾನೆ.
ಹೌದು.
ಈಗ ಚಟ್ಟಿ ಅಮಾಸಿ ಏನದ ಪಲ್ಲಕ್ಕಿ ಮ್ಯಾಲ ಕೂತು ಭಕ್ತರ ಹೆಗಲ ಮ್ಯಾಲ ಕೂತು ಕೆಶಿಲ ಬರ್ತಾನೆ. ಈಗ 7 ದಿವಸ ಕಂತಿ ಕಳೆದು ಮುಂದೆ ಮ್ಯಾಗಿನ ಗುಡಿಗೆ ನಾಳೆಗೆ ಹೋಗ್ತಾನೆ ನನ್ನಪ್ಪ ರಾವುತರ ಮುತ್ಯ.
ಹೌದು. ಹಾ. ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ, ಯಾಕಂತ ಕೇಳಿದ್ರೆ ಸಾಕಷ್ಟು ಮಾತಾಡುವಂತ ಮಾಸ್ತರ್ ಇಲ್ಲಿ ಬಂದಾರ.
ಹಾ. ಹೌದು, ಅವ್ರ ಮುಂದೆ ನಮ್ಮೇನು ನಾಡು ನಡೀದಿಲ್ಲ.
ನಮ್ಮ ಮುಂದೆ ಏನು ಸೋಮ ನಾವು ಏನ ಏನ ಅಂತಾರಲ್ಲ, ಹಾ ಸಣ್ಣ ಅಂಕಲ್ ಎಲ್ಲಿ ಅಂಕಲ್ ಅಂಕಲ್ ಬೇಗ ಅಂಕಲ್ ಬೇ ಸಾಲಿ ಹಿಂದೆ ಹೋದ್ರೆ ಸಾಲಿ ಮುಂದೆ ಹೋದ್ರೆ ಸುಮ್ಮನೆ ಏನು ಅಂತ ಹೇಳ್ಕೊತಾರೆ ಆಗೋಲ್ಲ ಹೋಗೋಲ್ಲ. ನಾವು ಏಟ್ ಅಟ್ಟೆ ಸುಮ್ಮ ನಮಗೆ ಎಲ್ಲಿ ಸ್ವಲ್ಪ ತಿಂಡಿ ಕೊಡ್ತಾ ಅಟ್ಟೆ ತೋರ್ಸೋರು ನಾವು.
ಹೌದು.
ನಾವು ಭಾಳ ಯಾಕಂತ ನಮ್ಗೆ ಅದ್ರ ಅನುಭವ ಇಲ್ಲ, ಸಣ್ಣವರ್ದೇವು ಇರಲಿ.
ಏನ್ ಕಮ್ಮಿ? ಹೌದು.
ಅದಕ್ಕೆ ಅದರಂತೆ ಯಾವ ರಾವುತರ ಮುತ್ಯರ ಪಟ್ಟದ.